ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. And ನಾನಿವತ್ತು ಒಂದಷ್ಟು business ಟಿಪ್ಸ್ ಬಗ್ಗೆ ತಿಳಿಸೋದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ business ಅಂದ ತಕ್ಷಣ ಏನು business ಅಂತ ಶಾಕ್ ಆಗಬೇಡಿ, ಒಂದಷ್ಟು ಇನ್ವೆಸ್ಟ್ ಮಾಡಿ ಮಾಡಬೇಕಾ ಅಂತೆಲ್ಲ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ನಾನು ಹೇಳೋ business ಬಂದು ಜಸ್ಟ್ 500ಅಲ್ಲಿ ಇನ್ವೆಸ್ಟ್ ಮಾಡಿ ಪ್ರಾಫಿಟ್ ಪಡೆಯುವಂಥ business. ಆ್ಯಂಡ್ ಒಂದೊಂದಕ್ಕೆ ಇನ್ವೆಸ್ಟ್ ಮಾಡೋದೇ ಬೇಕಾಗಿಲ್ಲ, ಹಾಗೆ ನೀವು ಪ್ರಾಫಿಟ್ನ ಗಳಿಸ್ಬೋದು. ಆ್ಯಂಡ್ ಹೇಗೆ ಏನು ಅನ್ನೋದನ್ನು ಮುಂದೆ ತಿಳಿಸ್ತೀನಿ. ಸೊ ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಬೇಗ ಹೋಗಿ Poojalokeshdas YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಫಸ್ಟ್ ಬಂದು ನಾನು ಮಾಡ್ತಿರೋ business ಬಗ್ಗೆ ತಿಳಿಸ್ತೀನಿ. ಸೊ business ತಿಳಿಸೋದಕ್ಕಿಂತ ಮುಂಚೆ ಇದು ನನ್ನ ಓನ್ ಐಡಿಯಾಸ್ ಅಂತಲೇ ಹೇಳ್ಬೋದು. ಆ್ಯಂಡ್ ನಾನು ಎಕ್ಸ್ಪೀರಿಯನ್ಸ್ ಮಾಡಿರೋರನ್ನ ಲೈವಲ್ಲೇ ನೋಡಿ ಈ ಟಿಪ್ಸ್ನ ಕೊಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಆ್ಯಂಡ್ ಸಾಕಷ್ಟು ಒಂದೆರಡು ನಮ್ಮನೇಲೂ ಕೂಡ ಈ ಐಡಿಯಾಸ್ನ ಬಳಸಿದ್ದಾರೆ. ಸೊ ಅದಕ್ಕೋಸ್ಕರ ಓನ್ ಎಕ್ಸ್ಪೀರಿಯನ್ಸ್ ಲೈವಲ್ಲಿ ನೋಡಿರೋದ್ರಿಂದ ಹೇಳ್ತಾ ಇದ್ದೀನಿ. ಆ್ಯಂಡ್ ಯಾವುದೇ ಭಯ ಭೀತಿ ಇಲ್ಲದೆ ನೀವು ಇದನ್ನು ಟ್ರೈ ಮಾಡ್ಬೋದು. ಆ್ಯಂಡ್ ಇದು ನನ್ನ ಓನ್ ಐಡಿಯಾ ಆಗಿರೋದ್ರಿಂದ ಒಂಥರ ಮಾತಾಡೋದಕ್ಕೂ ಕೂಡ ಖುಷಿ ಆಗ್ತಿದೆ. ಆ್ಯಂಡ್ ಫಾರ್ the ಬೇರೆ ವಿಡಿಯೋಸ್ ಮಾಡಬೇಕು ಅಂದರೆ ಒಂದಷ್ಟು ಲಿಸ್ಟ್ ಮಾಡ್ಕೋತಾ ಇದ್ದೆ, ಹೀಗೆ ಮಾಡಬೇಕು, ಇವತ್ತೇ ಪೋಸ್ಟ್ ಮಾಡಬೇಕು, ಈ ಥರನೇ ಮಾಡಬೇಕು, ಹಾಗೆ ಹೀಗೆ ಅಂತ. ಫಾರ್ the first time ನನ್ನ ಓನ್ ಕಂಟೆಂಟ್ ಆಗಿರೋದ್ರಿಂದ ಒಂದಷ್ಟು ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿದೆ. ಸೊ ವಿಡಿಯೋನ ಮಾಡೋದಕ್ಕೆ. ಆ್ಯಂಡ್ ಜಾಸ್ತಿ ಮಾತಾಡೋದು ಬೇಡ, ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಫಸ್ಟ್ ಏನಪ್ಪ ಅಂತಂದರೆ ಫ್ಲವರ್. ಹೂ ಅಂತಂದರೆ ಇದು ಆಲ್ ಟೈಮ್ ಸೇಲ್ ಆಗುವಂಥದ್ದು. ಅಂದರೆ ಇವಾಗ ಸೋಮವಾರ ಪೂಜೆ ಮಾಡೋರು ತಗೋತಾರೆ, ಮಂಗಳವಾರ ಪೂಜೆ ಮಾಡೋರು ತಗೋತಾರೆ, ಗುರುವಾರ ತಗೋತಾರೆ, ಆ್ಯಂಡ್ ಶುಕ್ರವಾರ, ಶನಿವಾರ, ಅಮಾವಾಸ್ಯೆ, ಹಬ್ಬ ಹರಿದಿನ, ಸೊ ಆಲ್ ಟೈಮ್ ಸೇಲ್ ಆಗುವಂಥದ್ದು ಇದು. ಇದಕ್ಕೆ ನೀವು ಇನ್ವೆಸ್ಟ್ ಮಾಡೇ ತೊಗೋಬೇಕು ಅಂತ ಏನಿ, ಇನ್ವೆಸ್ಟ್ ಮಾಡೇ ಪ್ರಾಫಿಟ್ ಮಾಡಬೇಕು ಅಂತ ಇಲ್ಲ. ಸೊ ನಿಮ್ಮ ಮನೆ ಹತ್ರ ಒಂದೆರಡು ಗಿಡಗಳನ್ನು ನೆಟ್ಟಿ ಅದರಿಂದ ಬೆಳೆದಿರೋ ಹೂನ ಸೇಲ್ ಮಾಡಿದ್ರೆ ಅದರಿಂದನೂ ಕೂಡ ಪ್ರಾಫಿಟ್ ಆಗುತ್ತೆ. ಆ್ಯಂಡ್ ನೀವು ಮಾರ್ಕೆಟಿಂದ ತಂದು ಹಳ್ಳಿ ಸೈಡಲ್ಲಿ ಮಾಡ್ತೀನಿ ಅಂದರೂ ಕೂಡ ಪ್ರಾಫಿಟ್ ಆಗುತ್ತೆ. ಆಲ್ಮೋಸ್ಟ್ ಹಳ್ಳಿ ಸೈಡಲ್ಲಿ ಒಂದಷ್ಟು ಗಿಡ ಒಂದಷ್ಟು ಜನ ಪರ್ಚೇಸ್ ಮಾಡದೇ ಇರ್ಬೋದು, ಬಟ್ ಎಲ್ಲರ ಮನೇಲೂ ಹೂ ಬೆಳೆದಿರಲ್ಲ. ಅದರಿಂದ ಹಳ್ಳಿಲೂ ಸೈಡಲ್ಲೂ ಕೂಡ ಇದು ಸೇಲ್ ಆಗುತ್ತೆ. ಆ್ಯಂಡ್ ಸಿಟಿ ಸೈಡಲ್ಲಂತೂ ತುಂಬ ಅಂದರೆ ತುಂಬ ಸೇಲ್ ಆಗುತ್ತೆ. ಸೊ ನೀವು ಹಳ್ಳೀಲಿ ಇದ್ದೀರಾ, ಫ್ಲವರ್ಸ್ ಬೆಳೀತಾ ಇದ್ದೀರಾ ಅಂತಂದರೆ ನೀವು ಅದನ್ನು ಸಿಟಿಗೆ ಬಂದು ಸೇಲ್ ಮಾಡೋದ್ರಿಂದ ತುಂಬ ಪ್ರಾಫಿಟ್ ಸಿಗುತ್ತೆ. ಆ್ಯಂಡ್ ಇದನ್ನು ನಾವು ಆ್ಯಂಡ್ ನೆಕ್ಸ್ಟ್ ಬಂದು ಜ್ಯುವೆಲರೀಸ್. ಇದೊಂಥರ ನನ್ನ ಫೇವ್ರೆಟ್ ಟಾಪಿಕ್ ಅಂತಲೇ ಹೇಳ್ಬೋದು. ಆ್ಯಂಡ್ jewelleries ಅಂದ ತಕ್ಷಣ ಯಾರಿಗಿಷ್ಟ ಆಗಲ್ಲ. ಆ್ಯಂಡ್ ನೀವು jewelleries ಸ್ಟಾರ್ಟ್ ಮಾಡೋದಕ್ಕೆ ಒಂದಷ್ಟು ಇನ್ವೆಸ್ಟ್ ಮಾಡಲೇಬೇಕಾಗುತ್ತೆ. ನಾನು ಇದನ್ನು ಮಾಡಿ ಅಂತ ಸಜೆಸ್ಟ್ ಮಾಡ್ತಾ ಇಲ್ಲ.
ನಿಮಗೆ ಕಂಫರ್ಟೇಬಲ್, ನಾನು ಇನ್ವೆಸ್ಟ್ ಮಾಡಿ ಮಾಡ್ತೀನಿ ಅನ್ನೋರಿಗೆ ಇದು, ಇಲ್ಲ ನನಗೆ ಇನ್ವೆಸ್ಟ್ ಮಾಡೋದಕ್ಕಾಗಲ್ಲ ಅಂತಂದರೆ ನೀವು ಇದನ್ನು ಸ್ಕಿಪ್ ಮಾಡಿ. ಇನ್ವೆಸ್ಟ್ ಮಾಡ್ತೀನಿ ಅನ್ನೋರು ಆದಷ್ಟು ಚಿಕ್ಕಪೇಟೆಯಲ್ಲಿ ಪರ್ಚೇಸ್ ಮಾಡಿ ಸೇಲ್ ಮಾಡಿ. ಆ್ಯಂಡ್ ಗುಡ್ ಹೋಲ್ಸೇಲಲ್ಲಿ ತೊಗೊಂಡ್ರೆ ಅಫ್ಕೋರ್ಸ್ ನಿಮಗೆ ಏನಾಗುತ್ತೆ, ಪ್ರಾಫಿಟ್ ಆಗೇ ಆಗುತ್ತೆ. ಸೊ ನೀವು ಸ್ಟಾರ್ಟಿಂಗು ಒಂದಷ್ಟು ತೊಗೊಂಡು ಬಂದು ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಸೊ ಎಲ್ಲ ಥರದ್ದು ಒಂದೊಂದು ಕಲೆಕ್ಷನ್ಸ್ ತೊಗೊಂಡು ಬಂದು ಇಟ್ಕೊಂಡು ಅಕ್ಕಪಕ್ಕದ ಮನೆಯವ್ರಿಗೆ ತೋರಿಸೋದಿರ್ಬೋದು, ಆ ಥರ ಎಲ್ಲ. ಫಸ್ಟು ನೀವು ಒಂದು business ಮಾಡ್ತಿದ್ದೀನಿ ಅಂದ ತಕ್ಷಣ ಅದಕ್ಕೆ ಅಡ್ವರ್ಟೈಸ್ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ಮೇನ್ ಚಾಪ್ಟರೇ ಅದಕ್ಕೆ ಅಡ್ವರ್ಟೈಸ್. ಸೊ ಅದಕ್ಕೋಸ್ಕರ ನೀವು ಒಂದು business ಮಾಡ್ತಾ ಇದ್ದೀನಿ ಅಂದ ತಕ್ಷಣ ಅಕ್ಕಪಕ್ಕದವ್ರಿಗೆ ಹೇಳಿ, ಅದರಿಂದ ಅವ್ರು ಇನ್ನೊಬ್ರಿಗೆ ಹೇಳೋದು, ಅವ್ರು ಇನ್ನೊಬ್ರಿಗೆ ಹೇಳೋದು, ಆ ಥರದಿಂದನೇ ನಿಮ್ಮ business ಗ್ರೋ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಆ್ಯಂಡ್ ಅಷ್ಟೇ business ಜ್ಯುವೆಲರೀಸಲ್ಲಿ. ಆ್ಯಂಡ್ ನೆಕ್ಸ್ಟ್ ಬಂದು ಸ್ಯಾರಿ. ಸ್ಯಾರಿನೂ ಅಷ್ಟೇ, ನೀವು ಒಂದೊಂದು ತೊಗೋತೀನಿ ಅಂತಂದರೆ ಜಾಸ್ತಿ ಆಗುತ್ತೆ. ಇದನ್ನು ಅಷ್ಟೇ ಆಲ್ಮೋಸ್ಟ್ ಚಿಕ್ಕಪೇಟೆಲ್ಲೇ ಹೋಲ್ಸೇಲಲ್ಲಿ ಬೈ ಮಾಡಿದ್ರೆ it's the best. And almost ಹೋಲ್ಸೇಲಲ್ಲಿ ತೊಗೊಂಡ್ರೆ ನಿಮಗೆ ಕಮ್ಮಿನೇ ಬೀಳುತ್ತೆ. ನೀವು ಅದನ್ನು ಸೇಲ್ ಮಾಡಿದ್ರೆ ಅಫ್ಕೋರ್ಸ್ ನಿಮಗೆ ಅದ್ರಲ್ಲಿ ಪ್ರಾಫಿಟ್ ಸಿಕ್ಕೇ ಸಿಗುತ್ತೆ. ಯಾವುದೇ ಕಾರಣಕ್ಕೂ ನಿಮ್ಮ ದುಡ್ಡು ಅಲ್ಲಿ ಲಾಸ್ ಆಗೋದಿಲ್ಲ. ಆಲ್ಮೋಸ್ಟ್ ಫೋನ್ ಡಿಸೈನ್ಸ್ ಅಂದರೆ ನ್ಯೂ ಟ್ರೆಂಡಿಂಗ್ಸಲ್ಲಿ ಯಾವ್ಯಾವ ಥರದ sarees ಇರುತ್ತೋ ಸೊ ಅದನ್ನು ನೋಡಿ ನೀವು ಪರ್ಚೇಸ್ ಮಾಡಿ ಸೇಲ್ ಮಾಡಿದ್ರೆ it's good and grow ಕೂಡ ಆಗುತ್ತೆ, ಪ್ರಾಫಿಟ್ ಕೂಡ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ನಿಮ್ಮ ಮನೆ ಹತ್ರನೇ ಬೆಳೆಯುವಂಥದ್ದು ಅಂದರೆ ಈ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಲೆಮನ್ ಆ್ಯಂಡ್ ಅಷ್ಟೇ ಅನಿಸುತ್ತೆ. ಸೊ ಇದು ನಿಮಗೆ ಸಿಲ್ಲಿ ಅಂತ ಅನ್ನಿಸ್ಬೋದು, ಬಟ್ ಇದರಿಂದನೂ ಕೂಡ ಪ್ರಾಫಿಟ್ ಇದೆ ಆ್ಯಂಡ್ ಪ್ರಾಫಿಟ್ ಇದ್ದೇ ಇರುತ್ತೆ. ಸೊ ಸಿಲ್ಲಿ ಅಂತ ಹೇಳೋಕ್ಕೆ ಥಿಂಕ್ ಮಾಡೋಕ್ಕೆ ಹೋಗಬೇಡಿ. ಆ್ಯಂಡ್ ನೀವು ಅದನ್ನು ಒಂದು 3 ರೂಪಾಯಿ 5 ರೂಪಾಯಿ ಅಂತ ಸೇಲ್ ಮಾಡಿದ್ರು ಕೂಡ ಅದರಿಂದ ಪ್ರಾಫಿಟ್ ಆಗೇ ಆಗುತ್ತೆ. ಆ್ಯಂಡ್ ಅದು ಕೂಡ ಒಂದೊಳ್ಳೆ business ಅಂತಲೇ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟ್ ಬಂದು ಟೈಲರಿಂಗ್. ಟೈಲರಿಂಗ್ ಅಂತಂದರೆ ಒಂದು ಬ್ಲೌಸ್ ಹೊಲಿಯೋದಕ್ಕೆ ಸಾಮಾನ್ಯವಾಗಿ ಈಗ 300-ರಿಂದ 400 ರೂಪಾಯಿ ತೊಗೋತಾರೆ. ಆ್ಯಂಡ್ ವರ್ಕ್ ಇರೋದು ಆ್ಯಂಡ್ ಸ್ವಲ್ಪ ಅವ್ರು ಕೇಳಿದ ಡಿಸೈನ್ ಅಂತಂದರೆ ಇಲ್ಲ ಅಂದರೂ 1000 2,500ದ ಮೇಲೆ ಆಗುತ್ತೆ. ಆ್ಯಂಡ್ ಅದಕ್ಕೆ ಮಿಷಿನ್ಸ್ ವರ್ಕ್ ಅದು ಇದು ಅಂತಂದರೆ ಇಲ್ಲಾಂದರೆ 2,500 3,000. This is the one of the best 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 business ಅಂತಲೇ ಹೇಳ್ಬೋದು ವುಮೆನ್ಸ್ಗೆ. ಆ್ಯಂಡ್ ಮೆನ್ಸ್ ಕೂಡ ಇದನ್ನು ಮಾಡ್ತಾರೆ. ಆ್ಯಂಡ್ ಗರ್ಲ್ಸಿಗೆ ಮಾತ್ರ ಇದೊಂದು ಗೋಲ್ಡನ್ ಆಪರ್ಚುನಿಟಿನೇ. ಆ್ಯಂಡ್ ನೆಕ್ಸ್ಟ್ ಬಂದು ಕ್ಲೌಡ್ ಕಿಚನ್. ನೀವು ಕ್ಲೌಡ್ ಕಿಚನ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಮನೇಲೇ ಅಂತಂದರೆ ಈಗ ನಿಮ್ಮ ಅಕ್ಕಪಕ್ಕದಲ್ಲೇ ಬ್ಯಾಚುಲರ್ಸ್ ಎಲ್ಲರೂ ಕೆಲ್ಸಕ್ಕೆ ಹೋಗೋರು ಇರ್ತಾರೆ. ಸೊ ಅಂಥವ್ರನ್ನ ನೋಡಿ ನಾನು ಈ ಥರ ಮಾಡ್ತಾಯಿದ್ದೀನಿ ಹಾಗೆ ಅಂತ ಹೇಳಬೇಕು. ಅವರು ಇನ್ನು ಮತ್ತೊಬ್ಬರಿಗೆ ಹೇಳ್ತಾರೆ. ಸೊ ಅದರಿಂದ ಒಂದಷ್ಟು ಇಂಪ್ರೂವ್ಮೆಂಟ್ಸ್ ಆಯಿತು ಅಂತಂದರೆ ಆ್ಯಂಡ್ ಅದರ ನೆಕ್ಸ್ಟ್ ಸ್ಟೆಪ್ ಹೋಗಿ ಅಂದರೆ ಕ್ಲೌಡ್ ಕಿಚನ್ಗೆ ನೀವು ಟ್ರೈ ಮಾಡಿ. ಆ್ಯಂಡ್ ಕ್ಲೌಡ್ ಕಿಚನಲ್ಲೂ ತುಂಬ ಚೆನ್ನಾಗಿ business ಆಗುತ್ತೆ. ಸೊ ನಾನು ನನ್ನ ಫ್ರೆಂಡ್ ಕೂಡ ಮಾಡಿದ್ದಾರೆ, ನೋಡಿದ್ದೀನಿ ನಾನು.
ಸೊ ಅದರಿಂದನೂ ಒಂದೊಳ್ಳೆ business ಆಗಿರುತ್ತೆ. ಅಂದರೆ ನಾವು ಒಂದು 500 ರೂಪಾಯಿ ಇಲ್ಲ 1,000ಕ್ಕೆ ಇನ್ವೆಸ್ಟ್ ಮಾಡಿ ಕುಕ್ ಮಾಡಿರ್ತೀವಿ ಅಂತ ಅಂದ್ಕೊಳ್ಳಿ. ಆ್ಯಂಡ್ ಅದನ್ನು ಒಂದು 10 ಜನ ಒಂದು 20 ಜನ ಆಗುವಷ್ಟು ಇರುತ್ತೆ. ಸೊ ಒಂದು 20 ಜನ ತೊಗೊಂಡ್ರು ಅಂತಂದರೆ ಒಬ್ಬೊಬ್ರಿಗೆ 100 ರುಪೀಸ್ ಚಾರ್ಜ್ ಮಾಡಿದ್ರೂ ಇಲ್ಲ ಅಂತಂದ್ರೂ 2000 ರುಪೀಸ್ವರೆಗೂ ನಿಮ್ಗೆ ಅದು ಅರ್ನ್ ಆಗುತ್ತೆ. ಸೊ ಕುಕ್ಕಿಂಗಲ್ಲೂ ಯಾವುದೇ ಥರದ ಲಾಸಸ್ ಆಗಲ್ಲ. ಆ್ಯಂಡ್ ಕುಕ್ಕಿಂಗ್ ಕ್ಲೌಡ್ ಕಿಚನ್ ಅಂತ ಹೇಳಿದಾಗಲೇ ಈ tea ಮಾರೋರು ಇರ್ತಾರಲ್ಲ, ಒಂದು 50 ರೂಪಾಯಿನೋ ಇಲ್ಲ 100 ರುಪೀಸ್ ಖರ್ಚು ಮಾಡ್ಬೋದೇನೋ ಅಷ್ಟೇ. ಇಲ್ಲ ಅಂತಂದರೂ 10 10 rupees for one glass ಅಂತಂದರೆ 100 ರುಪೀಸ್ ಖರ್ಚು ಮಾಡಿದರೆ 1 ಲೀಟ್ರ್ ಹಾಲು ಬೇಡ, 1 ಲೀಟ್ರ್ ಹಾಲಿಗೆ ಎಷ್ಟಾಗ್ಬೋದು? ಒಂದು 60 ರೂಪಾಯಿನೇನೋ. 60 ರೂಪಾಯಿ 20,000 ಅಂತೀನಿ, 20 ರುಪೀಸ್ಗೆ tea ಪೌಡರ್ ಆ್ಯಂಡ್ 20 ರುಪೀಸ್ಗೆ ಶುಗರ್ನ ಬೈ ಮಾಡಿ tea ಮಾಡಿದ್ರು ಕೂಡ ಅದರಿಂದ ಸಿಕ್ಕಾಪಟ್ಟೆ business ಆಗುತ್ತೆ. ಸೊ ನೀವು ಒಂದ್ಸತಿ tea ಮಾಡಿ ಟ್ರೈ ಮಾಡಿ. ಆ್ಯಂಡ್ ನೆಕ್ಸ್ಟ್ ಬಂದು ಸ್ಯಾರಿ ಕುಚ್. ಸೊ ಸ್ಯಾರಿ ಕುಚ್ಚಿಂಗ್ ಇರ್ಬೋದು, ಆಮೇಲೆ ಸ್ಯಾರಿ ಡಿಸೈನಿಂಗ್, ಸೊ ಸ್ಯಾರಿಗೆ ಸ್ಟೋನ್ ಹಾಕೋದಿರ್ಬೋದು, ಆ ಥರ ಕಲ್ತರೂ ಕೂಡ ತುಂಬ ಅಂದರೆ ತುಂಬ ನೀವು ಪ್ರಾಫಿಟ್ನ ಗಳಿಸ್ಬೋದು. ಇದರಿಂದ ಯಾವುದೇ ಥರ ಲಾಸ್ ಇಲ್ಲ. ಆ್ಯಂಡ್ ಇದಕ್ಕೆ ನೀವು ಯಾವುದೇ ಥರದ ಇನ್ವೆಸ್ಟ್ ಮಾಡೋ ಹಾಗಿಲ್ಲ, ಅವ್ರು ಆರ್ಡ್ರ್ ಕೊಟ್ಟೆ ನೀವು ಮಾಡ್ಬೋದು. ಆ್ಯಂಡ್ ಇದಕ್ಕೋಸ್ಕರ ಶಾಪ್ ಇಟ್ಕೊಂಡೇ ಮಾಡಬೇಕು ಅನ್ನೋ ಅವಶ್ಯಕತೆಯೂ ಇರಲ್ಲ. ಮನೇಲಿ ಫ್ರೀಯಾಗಿ ಇದ್ದಾಗ ಕೂಡ ನೀವು ಇದನ್ನು business ಮಾಡಿ ಅರ್ನ್ ಮಾಡ್ಬೋದು ಆ್ಯಂಡ್ ಈ ವರ್ಕ್ಸ್ನ ಮಾಡಿ ಅರ್ನ್ ಮಾಡ್ಬೋದು. ಆ್ಯಂಡ್ ನೆಕ್ಸ್ಟ್ ಬಂದು ಹ್ಯಾಂಡ್ ಮೇಡ್ ಕ್ರಾಫ್ಟ್ ಅಂತಂದರೆ ಈಗ ಒಂದಷ್ಟು ಕುಚ್ಚು ಮಾಡೋದಿರ್ಬೋದು ಆ್ಯಂಡ್ ಕ್ಲಿಪ್ ಡಿಸೈನ್ಸ್ ಆ್ಯಂಡ್ ಪ್ಲೇನಾಗಿರೋ ಬ್ಯಾಂಗಲ್ಸ್ಗೆ ಸ್ಟೋನ್ಸ್ ಎಲ್ಲ ಹಾಕಿ ಡಿಸೈನ್ಸ್ ಮಾಡುವಂಥದ್ದು. ಆ್ಯಂಡ್ ಇದರಿಂದ ನಿಮಗೆ ಒಂದಷ್ಟು ಅಡ್ವಾಂಟೇಜಸ್ ಜಾಸ್ತಿನೇ ಇದೆ. ಯಾಕೆ ಅಂತಂದರೆ ಇದನ್ನು ನೀವು ಫ್ಲಿಪ್ಕಾರ್ಟ್, ಶಾಪಿ ಆ್ಯಂಡ್ ಮೀಶೋ ಇದರಲ್ಲೆಲ್ಲ ನೀವು ಇದನ್ನು ಸೇಲ್ ಕೂಡ ಮಾಡ್ಬೋದು. ಆ್ಯಂಡ್ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ ಇದರಲ್ಲೆಲ್ಲ ನೀವು ಅಡ್ವರ್ಟೈಸ್ ಮಾಡ್ಬೋದು. ಅಡ್ವರ್ಟೈಸ್ ಜೊತೆಗೆ ನಿಮಗೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾರೆ, ಲೈಕ್ಸ್ ಬರುತ್ತೆ, ಕಮೆಂಟ್ಸ್ ಬರುತ್ತೆ ಯೂಟ್ಯೂಬಲ್ಲಿ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ ಫಾಲೋವರ್ಸ್ ಜಾಸ್ತಿ ಆಗ್ತಾರೆ, ಲೈಕ್ ಮಾಡ್ತಾರೆ, ಅದರಲ್ಲೂ ನೋಡಿ ನಿಮ್ಮ ಪ್ರಾಡಕ್ಟ್ಸ್ನ ಅವರು ಬೈ ಮಾಡ್ತಾರೆ. ಆ್ಯಂಡ್ ಅದರಿಂದ ತುಂಬ ಆಪರ್ಚುನಿಟೀಸ್ ಇದೆ. ಆ್ಯಂಡ್ ನೆಕ್ಸ್ಟ್ ಬಂದು ಸೇಲಿಂಗ್ ಅಂತಂದರೆ ಏನು ಸೇಲಿಂಗ್ ಅಂತಂದರೆ, ಈಗ ಹಳ್ಳಿಯಲ್ಲಿ ಇದ್ದೀರಾ ಅಂತಂದರೆ ನಿಮ್ಮ ಹಳ್ಳೀಲಿ ಏನು ಜಾಸ್ತಿ ಬೆಳಿತೀರೋ ಅನ್ನೋದಕ್ಕಿಂತ ನಿಮ್ಮ ಊರಲ್ಲಿ ಯಾವುದಕ್ಕೆ ಡಿಮ್ಯಾಂಡ್ ಜಾಸ್ತಿ ಅನ್ನೋದನ್ನು ತಿಳ್ಕೊಳ್ಳಿ. ಆ್ಯಂಡ್ ಅದು ಕಮ್ಮಿ ರೇಟ್ಗೆ ಎಲ್ಲಿ ಸಿಗುತ್ತೆ ಅಂತ ನೋಡಿ. ಎಕ್ಸಾಂಪಲ್ ಆಗಿ ನಾನು ಒಂದು Aloe vera gel, just for example, aloe vera gel ನಮ್ಮ ಊರ ಕಡೆ ಇದನ್ನು ಜಾಸ್ತಿ ಫೇಸ್ಗೆ ಅಪ್ಲೈ ಮಾಡ್ತಾರೆ. ಆ್ಯಂಡ್ ಇದು ಬೇಕು ಪ್ರಾಡಕ್ಟ್ಸ್, ಇದು ತುಂಬ ಚೆನ್ನಾಗಿ ಸೇಲ್ ಆಗ್ತಿದೆ ಅಂತ ನಿಮಗೆ ಗೊತ್ತಾಯಿತು ಅಂದರೆ, ಆ್ಯಂಡ್ ಇದನ್ನು ಎಲ್ಲಿ ತೊಗೊಳ್ಳೋದು, ಲೋಯೆಸ್ಟ್ ಪ್ರೈಸ್ಗೆ ಎಲ್ಲಿ ತೊಗೋಬೇಕು ಅಂತ ನೋಡಿ. ಆ್ಯಂಡ್ ಇದನ್ನು ನೀವೊಂದು 50 ರೂಪಾಯಿಗೆ ತೊಗೊಂಡ್ರೆ ಇಲ್ಲಿ ಬಂದು ಒಂದು 70 ರೂಪಾಯಿ ಮಾರಿ, ಆಯಿತಾ? ಇಲ್ಲಿ ಜಾಸ್ತಿ ಯಾವುದು ಡಿಮ್ಯಾಂಡ್ ಇರುತ್ತೋ ಸೊ ಆ ಪ್ರಾಡಕ್ಟ್ಸ್ ತುಂಬ ಬೇಗ ಸೇಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟ್ ನೀವೇನಾದರೂ ವೆಲ್ ಎಜುಕೇಟೆಡ್ ಅಂತ ಅನಿಸಿದ್ರೆ ಟ್ಯೂಷನ್ಸ್ ಇರ್ಬೋದು. ಸೊ ಇದನ್ನು ಹೇಳ್ಕೊಡೋದ್ರಿಂದ ಮಕ್ಕಳಿಗೆ ಒಂದಷ್ಟು ಒಂದಿಬ್ಬರು ಮೂರು ಜನದಿಂದ ಸ್ಟಾರ್ಟ್ ಮಾಡಿದ್ರೆ ಆಲ್ಮೋಸ್ಟ್ ಅವರೊಬ್ಬರಿಗೆ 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 ಹೇಳ್ತಾ ಹೇಳ್ತಾ ನೆಕ್ಸ್ಟ್ ಒಂದು 10-20 ಜನ ತನಕ ಬರ್ತಾರೆ. ಸೊ ಅದರಿಂದ ಕೂಡ ಪ್ರಾಫಿಟ್ ಆಗುತ್ತೆ. ಇದರಲ್ಲೂ ಅಷ್ಟೇ, ನೀವು ಯಾವುದೇ ಥರದ ಇನ್ವೆಸ್ಟ್ ಮಾಡುವ ಹಾಗೆ ಇಲ್ಲ. ಆ್ಯಂಡ್ ನೆಕ್ಸ್ಟ್ ಬಂದು ನೀವೇನಾದರೂ ಸಂಗೀತ ಕಲ್ತಿದ್ದೀರಾ ಇಲ್ಲ Dance ಕಲ್ತಿದ್ದೀರಾ ಅಂತಂದರೆ, ಸಂಗೀತ, Dance, ಭರತನಾಟ್ಯ, music, ಸೊ ಈ ಥರದ್ದೆಲ್ಲ ನೀವು ಕಲ್ತಿದ್ದೀರಾ ಅಂತಂದರೆ ಇದರಿಂದನೂ ಕೂಡ ತುಂಬ ಪ್ರಾಫಿಟ್ ಇದೆ. ಸೊ ಇದಕ್ಕೆ ನಾವು ಇನ್ವೆಸ್ಟ್ ಮಾಡೋ ಹಾಗೆ ಇಲ್ಲ. ಸೊ ನಿಮ್ಮ ಮನೇಲೇ ಕಲ್ಸ್ಕೊಡ್ತೀನಿ ಅಂದರೆ ಮನೆಗೆ ಬಂದು ಕಲಿಯೋರು ಇರ್ತಾರೆ. ಸೊ ಅದರಲ್ಲೂ ನೀವು ಕಮ್ಮಿ ಬಜೆಟ್ಗೆ ಹೇಳ್ಕೊಡ್ತಾ ಇದ್ದೀರಾ ಅಂತಂದರೆ ಈಗ ಬಡವ್ರ ಮಕ್ಕಳು ಇರ್ತಾರೆ, ಸೊ ಮಿಡಲ್ ಕ್ಲಾಸಸ್ ಜನ ಇರ್ತಾರೆ. ಸೊ ಅವರು ಹೋಗಿ ಕಲಿಯೋಕ್ಕೆ ಇಂಟ್ರೆಸ್ಟ್ ಇರುತ್ತೆ, ಬಟ್ ಜಾಸ್ತಿ ದುಡ್ಡು ಕೊಟ್ಟು ಕಲಿಯೋದಕ್ಕೆ ಆಗಲ್ಲ ಅಂತ ಕಮ್ಮಿ ಬಜೆಟ್ಗೆ ಹೇಳ್ಕೊಡ್ತಾ ಇದ್ದಾರೆ ಅಂತ ಬಂದು ಕಲಿಯುವಂಥ ಚಾನ್ಸಸ್ ತುಂಬ ಇರುತ್ತೆ. ಆ್ಯಂಡ್ ಮಧ್ಯದಲ್ಲಿ ಈ ಥರ ತೊದಲಿಸ್ತಾ ಇದ್ದೀನಿ ಅಂತ ಅಂದ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಫಾರ್ the first time ಒಂದು 11 ನಿಮಿಷ ಬಿಡುವೇ ಇಲ್ಲದೆ ಮಾತಾಡ್ತಾ ಇರೋದು. ಸೊ ಆ ಕಾರಣದಿಂದ ಒಂದಷ್ಟು ಕ್ಯಾಮ್ರಾ ಫೇಸ್ ಮಾಡ್ತಾ ಇರೋದ್ರಿಂದ ಒಂದಷ್ಟು ಭಯ ಇದೆ. ಸೊ ಅದಕ್ಕೋಸ್ಕರ ಈ ಥರ ಮಾತಾಡ್ತಾ ಇದ್ದೀನಿ ಅಷ್ಟೇ. ಆ್ಯಂಡ್ ನಾನೇ ಹೇಳ್ಕೊಟ್ಟಿದ್ದಂಥ business ಟಿಪ್ಸ್ ನಿಮಗೆ ವರ್ಕೌಟ್ ಆಗುತ್ತೆ ಅಂತ ಅನ್ಕೋತೀನಿ. I hope ನಿಮಗೆ ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, subscribe to Poojalokeshdas YouTube channel. Thank you. And full video ನೋಡೋದನ್ನು ಮರಿಬೇಡಿ. ನೋಡಿದ ನಂತರ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you. Bye bye.